ಓಂ ಗಂ ಗಣಪತಿ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಾಡಿನ, ದೇಶದ ಹಾಗೂ ವಿಶ್ವದ ಸಮಸ್ತ ಜನತೆಗೆ ನ್ಯಾಷನಲ್ ಯೂತ್ ಡೇ. ಸೊ ಏನು ವಿಶ್ವ ನಮ್ಮ ಸ್ವಾಮಿ ವಿವೇಕಾನಂದರು ದೊಡ್ಡ ಮಟ್ಟದ ಒಂದು ಸೈಂಟ್. ಅವ್ರ ಬಗ್ಗೆ ಹೇಳ್ತಾ ಹೋದ್ರೆ ದೊಡ್ಡ ಮಟ್ಟದಲ್ಲಿ ಹೇಳ್ಬೋದು. ಸೊ ಸಾವಿರದ ಎಂಟುನೂರ ಅರವತ್ತ ಮೂರರಲ್ಲಿ ಜನಿಸಿ, ಸೊ ಆಲ್ಮೋಸ್ಟ್ ಮೂವತ್ತೊಂಬತ್ತು ವ- ಆ, ವರ್ಷ ಇದ್ರಷ್ಟೇ ಕೋಲ್ಕತ್ತಾದಲ್ಲಿ ಜನಿಸಿದವರು. ಸೊ ಅವರ ಒಂದು ಕೊಡುಗೆ ಅಪಾರ ದೇಶಕ್ಕೆ. ಅವರ ಒಂದು ಮಾರ್ಗದರ್ಶನ ಯುವ ಪೀಳಿಗೆಗೆ ತುಂಬಾ ದೊಡ್ಡ ಮಟ್ಟದಲ್ಲಿದೆ ಅಂತಾನೆ ಹೇಳ್ಬೋದು. Strength is life, weakness is death. Strength is life, weakness is death. ಅದೇ ತರನೇ ಅವರು ಕೊಟ್ಟಿರುವಂತ ಏಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ, ಹಲವಾರು ಒಂದು ಜೀವನಕ್ಕೆ, ಜೀವನದ ಮೌಲ್ಯಗಳನ್ನ ಕುರಿತು ಅವ್ರು ಮಾತಾಡಿರುವಂತ, ಅವ್ರು ಕೊಟ್ಟಿರುವಂತ ಕೊಡುಗೆ ಅಂತ ಮಹಾಗುರುಗಳು. ಸೊ ಅದನ್ನ ಸ್ಮರಿಸುವ ಮುಖಾಂತರ ಇವತ್ತು ನೂರ ಅರವತ್ತೊಂದನೇ ಜನ್ಮ ದಿನೋತ್ಸವ ಇದೆ ಅವ್ರದ್ದು. ನಾಡಿನ, ದೇಶದ ಸಮಸ್ತ ಜನತೆಗೆ ಮತ್ತು ವಿಶ್ವದ ಸಮಸ್ತ ಜನತೆಗೆ ಸ್ವಾಮಿ ವಿವೇಕಾನಂದರ ಜನ್ಮ ದಿನೋತ್ಸವದ ಶುಭಾಶಯ ತಿಳಿಸ್ತೀವಿ. ಜೈ ಶ್ರೀರಾಮ್, ಜೈ ಗುರುದೇವ್.